ಎಲ್ರಿಗೂ ನಮಸ್ಕಾರ. ಇವತ್ತು ಇಲ್ಲಿ ಒಂದು ಹಂದಿ ಫಾರಂಗೆ ಬಂದಿದ್ದೀವಿ. ಸೊ ಈ ಒಂದು ಹಂದಿ ಫಾರಂನ ಮಾಲೀಕರಾದ ಶಿವಕುಮಾರ್ ಅವರನ್ನ ಮಾತಾಡ್ಸೋಣ. ನಮಸ್ತೆ ಸರ್, ನಿಮ್ಮ ಪರಿಚಯ ಮಾಡ್ಕೊಡಿ.
ಸರ್ ನಮಸ್ತೆ ಸರ್, ನನ್ನ ಹೆಸರು ಬಂದು ಶಿವಕುಮಾರ್, ಬಂದ್ಗುಂಟೆ ಗ್ರಾಮ, ಗೌಡಗೆರೆ ಹೋಬಳಿ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. ನಮ್ಮ ತಂದೆ ಬಂದು ರಾಜಣ್ಣ. ನಾವು ಬಂದು ಹಂದಿ ಸಾಕಾಣಿಕೆ ಮಾಡ್ತಾ ಇದ್ದೀವಿ.
ಇದನ್ನ ಈ ಒಂದು ಹಂದಿ ಸಾಕಾಣಿಕೆ ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಿ ಮತ್ತೆ ಈ ಶೆಡ್ಡಿನ ಒಂದು ಅಳತೆ ಎಷ್ಟಾಯ್ತು ಮತ್ತೆ ಅದರ ಖರ್ಚು ಎಷ್ಟಾಯ್ತು ಅಂತ?
ನಾವು ಬಂದು ಇಲ್ಲಿಗೆ 1.5 ವರ್ಷದಿಂದ ಸಾಕ್ತಾ ಇದೀವಿ ಸರ್ ನಾವು ಹಂದಿಗಳನ್ನ. ಈ ಶೆಡ್ ಬಂದು 41 ಅಡಿ ಅಗಲ ಇದೆ, 65 ಅಡಿ ಉದ್ದ ಇದೆ. ಇದರಲ್ಲಿ ನಾವು ಈಗ ಸದ್ಯದಲ್ಲಿ ಒಂದು 100 ಹಂದಿ ಮೇಯಿಸ್ತಾ ಇದ್ದೀವಿ. ಈ ಶೆಡ್ ಮಾಡ್ಲಿಕ್ಕೆ ನಮಗೆ ಎಲ್ಲ ಒಟ್ಟು ಒಂದು 18 ಲಕ್ಷ ಖರ್ಚು ಬಂದಿದೆ.
ಹಂದಿಗಳಿಗೆ ಮುಖ್ಯವಾದ ಖರ್ಚು ಆಹಾರ ಅಂತ.
ಆಹಾರ ಸರ್.
ಆಹಾರವನ್ನ ನೀವು ಯಾವ ರೀತಿ ಹೊಂದಿಸ್ತೀರಿ? ದಿನಕ್ಕೆ ಎಷ್ಟು ಸತಿ ಕೊಡ್ತೀರಿ ಆಹಾರವನ್ನ?
ಆಹಾರ ಬಂದು ಶಿರಾ ಹೋಟ್ಲಿಂದ ತಗೊಂಬರ್ತೀವಿ, ತರಕಾರಿ ಮಾರ್ಕೆಟ್ ಇಂದ ತಗೊಂಬರ್ತೀವಿ. ಮತ್ತೆ ದಿನಕ್ಕೆ 3ರಿಂದ 4 ಸಾರಿ ಫುಡ್ ಕೊಡ್ತೀವಿ.
ಇದರಲ್ಲಿ ಹಂದಿಗಳಲ್ಲಿ ಸ್ವಚ್ಛತೆ ಅನ್ನೋದು ಬಹಳ ಮುಖ್ಯ. ಸೊ ಸ್ವಚ್ಛತೆಯನ್ನ ಯಾವ ರೀತಿ ನೀವು ಕಾಪಾಡ್ತೀರಿ?
ನಾವು ಸ್ವಚ್ಛತೆ ಬಂದು ದಿನಕ್ಕೆ 2 ಸಾರಿ ವಾಶ್ ಮಾಡ್ತೀವಿ ಸರ್. ಅದರಲ್ಲಿ 2 ಸಾರಿ ವಾಶ್ ಮಾಡ್ತೀವಿ, ಮತ್ತೆ ಕ್ಲೀನಿಂಗ್ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು.
ಈ ಹಂದಿ ಸಾಕಾಣಿಕೆ ಮಾಡ್ಬೇಕು ಅಂತ ನಿಮ್ಗೆ ಯಾಗ ಅನಿಸ್ತು? ಅದಕ್ಕೆ ಅದು ಪ್ರೇರಣೆ ಏನು? ಸೊ ಯಾಕೆ ಮಾಡ್ಬೇಕು ಅಂತ ಅನ್ನಿಸ್ತು?
ಸರ್, ನಾವು ಬೆಂಗಳೂರಲ್ಲಿ ಹೋಗಿ ಎಲ್ಲ ದುಡಿಮೆ ಮಾಡ್ಲಿಕ್ಕೆ ಅಂತ ಹೋದ್ರೆ ಆಗ್ಲಿಲ್ಲ. ಖರ್ಚುಗಳು ಅಲ್ಲಿ ದುಡ್ದಿದ್ದು ಅಲ್ಲೇ ಸರಿ ಹೋಗಕ್ ಬಂತು. ಮನೆ ಕಡೆ ಇದನ್ ಮಾಡ್ಲಿಕ್ಕೆ ಆಗ ತೊಂದರೆ ಆಗ ಮಟ್ಟ ಕಂಡ್ತು. ಹಾಗಾಗಿ ನಾವು ನಮ್ಮ ಫ್ರೆಂಡ್ ಕಡೆಯಿಂದ ಇದು ಹೆಸರುಘಟ್ಟ ಫಾರಂ ಕಡೆಯಿಂದನ ಟ್ರೈನಿಂಗ್ ತಗೊಂಡು ನಾವು 2 ತಿಂಗಳು ಟ್ರೈನಿಂಗ್ ಹೋಗ್ಬಿಟ್ಟು ಅಲ್ಲಿ ಇದ್ ಮಾಡ್ಕೊಂಡು ನಮ್ಮ ಫ್ರೆಂಡ್ ಸಾಕಿದ್ರು, ಅಲ್ಲಿ ಹೋಗಿ ನೋಡ್ಕೊಂಡು ಇದ್ರ ಮೇಲೆ ಬಂದು ನಾವು ಶೆಡ್ ನಿರ್ಮಾಣ ಮಾಡ್ಕೊಂಡು ಮಾಡ್ತಾ ಇದೀವಿ ಸರ್.
ಓಕೆ, ಈಗ ಹಂದಿ ಅಂದ ತಕ್ಷಣ ಎಲ್ಲರೂ ಒಂದು ಕೀಳರಿಮೆ ಇದೆ, ಸೊ ಒಂದು ಕಾಲೇರು ಜಾಸ್ತಿ, ಅದ್ರೆಲ್ಲ ಅಸಹ್ಯ ಅಂತ ಒಂದು ಭಾವನೆ ಇದೆ. ಸೊ ಅದ್ರನ್ನು ನೀವು ಅದನ್ನ ಯಾವ ರೀತಿ ಎದುರಿಸ್ಕೊಂಡು ನಿಂತ್ಕೊಂಡು ನಿಮ್ಮ ಒಂದು ಕಾರ್ಯವನ್ನು ಮುಂದುವರ್ಸಿದ್ರಿ?
ಸರ್, ಯಾವುದೇ ಒಂದು ಮಾಡ್ತೀವಿ ಅಂದ್ರೂ ಜನಗಳು ಕಾಲು ಎಳೆದಿದ್ದೇ ಇದೆ ಸರ್. ಹಾಗಾಗಿನ ನಾವು ಯಾವುದೇ ಒಂದು ಜನಗಳ ಮಾತಿಗೆ ತಲೆ ಕೊಡ್ದೇನೆ ನಾವು ನಾವು ಮಾಡಬೇಕು ಅನ್ನೋ ಇದು ಛಲ ತೊಟ್ಟು ಮಾಡಿದೀವಿ ಸರ್.
ಓಕೆ, ಸೊ ಹಂದಿಗಳಲ್ಲಿ ನೀವು ಮುಖ್ಯವಾಗಿ ಬ್ರೀಡಿಂಗ್ ಮಾಡ್ತೀರಾ ಅಥವಾ ಮರಿಗಳನ್ನ ದಪ್ಪ ಮಾಡಿ ಮಾರ್ತಕ್ಕಂಥದ್ದು, ಆ ಯಾವುದನ್ನ ನೀವು ಮಾಡ್ಕೊಂಡಿದ್ದೀರಾ?
ಸರ್, ನಮ್ಮಲ್ಲಿ ಬ್ರೀಡಿಂಗ್ ಮತ್ತೆ ಇದು ಫ್ಯಾಟಿಂಗು ಎರಡೂ ಇದೆ. ನಾವು ಈಗ ಸದ್ಯದಲ್ಲಿ ಇನ್ನು ಫ್ಯಾಟಿಂಗು ಮರಿ ಇದೆ, ಸೇಲಿಂಗ್ ಮರಿ ಸೇಲಿಂಗ್ ಕೊಟ್ಟಿಲ್ಲ. ಇದು ಫ್ಯಾಟಿಂಗು ಹಾಕಿದೀವಿ, ಇನ್ನು ಇದು ಬಂದಿಲ್ಲ ಸರ್, ಅದು ಸೇಲಿಂಗ್ ಬಂದಿಲ್ಲ ಮರಿ.
ಓಕೆ, ಸೊ
ಒಟ್ಟು ಇವಾಗ ಎಲ್ಲನ ಒಂದ್ 80 ಮರಿ ರೆಡಿ ಇದೆ.
ಯಾವ ತಳಿಯನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ?
ನಾವು ಡೊರಾಕ್ ತಳಿಯನ್ನು ಆಯ್ಕೆ ಮಾಡ್ಕೊಂಡಿದೀವಿ ಸರ್. ಅದು ಫ್ಯಾಟಿಂಗು ಕಮ್ಮಿ ಇರುತ್ತೆ, ಫುಡ್ ಟೇಸ್ಟಿಂಗು ಇರುತ್ತೆ ಅನ್ನೋ ಉದ್ದೇಶದಿಂದನ ನಾವು ಡೊರಾಕ್ ತಳಿ ಆಯ್ಕೆ ಮಾಡ್ಕೊಂಡು ಮಾಡ್ತಾ ಇದೀವಿ.
ಓಕೆ, ಸೊ ಸರ್ ಇಲಾಖೆ ಇಲಾಖೆಯಿಂದ ಮತ್ತೆ ಯಾವ್ಯಾವ ನಿಮ್ಗೆ ಒಂದು ಸೌಲಭ್ಯ ಸಿಗ್ತಾ ಇದೆ?
ಸರ್, ಪಶು ಇಲಾಖೆಯಿಂದ
ನಮ್ಮ ಇಲಾಖೆಯಿಂದ ಯಾವ ರೀತಿ ನಿಮ್ಗೆ ಸೌಲಭ್ಯ ಸಿಗ್ತಾ ಇದೆ?
ಸರ್ ಯಾವುದೇ ಒಂದು ತೊಂದರೆ ಇಲ್ಲ. ಪಶು ಇಲಾಖೆ ಕಡೆಯಿಂದ ನಮ್ಮ ಸರ್ಗಳೆಲ್ಲ ನನ್ಗೆ ಚೆನ್ನಾಗೇ ಇದ್ ಮಾಡ್ತಾರೆ. ಯಾವುದೇ ಒಂದು ಪ್ರಾಬ್ಲಮ್ ಇದೆ ಸರ್ ಅಂದ್ರೆ ಆ ಸಂದರ್ಭಕ್ಕೆ ಸರಿಯಾಗಿ ಬಂದು ನನಗೆ ಸಹಾಯ ಮಾಡ್ತಾರೆ. ಪಶು ಇಲಾಖೆ ಕಡೆಯಿಂದ ಯಾವುದೇ ಒಂದು ಅನುಕೂಲ ಬಂದ್ರು ನನಗೆ ಹೇಳಿ ಇದ್ ಮಾಡ್ಕೊಡ್ತಾರೆ. ಯಾವುದೇ ಕಾಯಿಲೆ ಬರದಂತೆ ನನ್ಗೆ ಯಾವುದೇ ಒಂದು ವ್ಯಾಕ್ಸಿನ್ ಬಂದ್ರು ಈ ತರ ವ್ಯಾಕ್ಸಿನ್ ಇದೆಯಪ್ಪ ಬಂದು ತಗೊಂಡೋಗಿ ವ್ಯಾಕ್ಸಿನ್ ಮಾಡ್ಕೋ ಅಂತಂದು ಹೇಳಿ ಗೈಡೆನ್ಸ್ ಕೊಡ್ತಾರೆ. ಯಾವುದೇ ಒಂದು ಪ್ರಾಬ್ಲಮ್ ಬರದೇ ಇರೋ ತರ ನೋಡ್ಕೊಂತಾರೆ ಸರ್.
ಓಕೆ, ಮರಿಗಳ ಸಾಕಾಣಿಕೆಯಲ್ಲಿ ನೀವು ಯಾವ್ಯಾವ ಇಂಜೆಕ್ಷನ್ ಅಥವಾ ಇನ್ನು ಏನೇನು ಕ್ರಮ ಕೈಗೊಳ್ತೀರಿ ಮರಿ ಸಾಕಾಣಿಕೆಯಲ್ಲಿ?
ಸರ್, ಮರಿ ಸಾಕಾಣಿಕೆಯಲ್ಲಿ ಬಂದು ನಾವು ಮರಿ ಇದು ಐರನ್ ಇಂಜೆಕ್ಷನ್ ಅಂತ ಹಾಕ್ತಿವಿ, ಮತ್ತೆ ಬಿ ಕಾಂಪ್ಲೆಕ್ಸ್ ಇಂಜೆಕ್ಷನ್ ಕೊಡ್ತೇವೆ, ಅದು ವ್ಯಾಕ್ಸಿನ್ ಅಂತ ಹೇಳಿ. ಮತ್ತೆ ಅದಾದ ನಂತರನ ಲಿವರ್ ಟಾನಿಕ್ಗಳು ಕೊಡ್ತೇವೆ, ಮತ್ತೆ ಎರಡು ಇದು ಲಸಿಕೆಗಳನ್ನ ಹಾಕ್ತಾ ಇರ್ತೀವಿ ಸರ್ ನಾವು. ಕಾಲು ಬಾಯಿ ಜ್ವರದ್ದು ಇದನ್ನ ಲಸಿಕೆಗಳನ್ನ ವರ್ಷಕ್ಕೆ 2 ಸಾರಿ ಹಾಕ್ತಾ ಇರ್ತೀವಿ
ಓಕೆ, ಸೊ ಎಲ್ಲ ಒಂದು ಅಂದ್ಮೇಲೆ ಒಂದು ಮಾರಾಟದ ವ್ಯವಸ್ಥೆ ಇದ್ದೇ ಇರ್ಬೇಕಾಗತ್ತೆ. ಸೊ ಮಾರಾಟದ ವ್ಯವಸ್ಥೆನ ಯಾವ ರೀತಿ ನೀವು ಮಾಡ್ಕೊಂಡಿದ್ದೀರಾ?
ಸರ್.
ಏನು
ನಾವು ಓನಲ್ಲೂ ಕೊಡಬಹುದು, ಮತ್ತೆ ನಮ್ದು ಗ್ರೂಪ್ ಇದೆ ಸರ್. ಮಂಡ್ಯ ಇದರಿಂದ ಗ್ರೂಪ್ ಮಾಡ್ಕೊಂಡಿದೀವಿ. ಅದು ವಾಟ್ಸಪ್ ಅಲ್ಲಿ ವಿಡಿಯೋ ಮತ್ತೆ ಇದ್ ಮಾಡಿದ್ರೆ ಅಪ್ಲೋಡ್ ಮಾಡಿದ್ರೆ ಅವರೇ ಇದ್ ಅಕೌಂಟ್ ನಂಬರ್ ತಗೊಂಡಿದ್ದಾರೆ. ಇದು ಅವರೇ ಬಂದು ಲೋಡ್ ಮಾಡ್ಕೊಂಡು ಹೋಗಿ ಸೇಲ್ ಮಾಡ್ಬಿಟ್ಟು ಅಮೌಂಟ್ ನಮ್ಮ ಅಕೌಂಟಿಗೆ ಟ್ರಾನ್ಸಾಕ್ಷನ್ ಮಾಡ್ತಾರೆ ಸರ್.
ಸೊ
ಯಾವ್ದೇ ಒಂದು ಮಾರ್ಕೆಟ್ ಇಂದ ಯಾವುದೇ ಒಂದು ತೊಂದರೆ ಇಲ್ಲ, ಮಾರ್ಕೆಟ್ ಅನುಕೂಲ ಇದೆ ಸರ್.
ಮಾರುಕಟ್ಟೆಯಲ್ಲಿ ಅನುಕೂಲ ಎಲ್ಲ ಇದೆ ಅಂತ. ಓಕೆ, ಈ ಶೆಡ್ನಿಂದ ನೀವೊಂದು ಈ ಒಂದು ಸಾಕಾಣಿಕೆಯಿಂದ ಒಂದು ವರ್ಷಕ್ಕೆ ಎಷ್ಟು ಲಾಭ ನಿರೀಕ್ಷೆ ಮಾಡ್ಬೋದು?
ನಾವು ಈಗ ಈ ಶೆಡ್ ಇಂದನ ಒಂದು ವರ್ಷಕ್ಕೆ 8ರಿಂದ 10 ಲಕ್ಷ ನಿರೀಕ್ಷೆ ಮಾಡಿದೀವಿ ಸರ್.
ಓಕೆ, ಸೊ ಯಾವುದೇ ಒಂದು ಕಾರ್ಮಿಕರ ವ್ಯವಸ್ಥೆ ಇಟ್ಕೊಂಡಿಲ್ಲ, ನೀವೇ ಸ್ವಂತ ಮಾಡ್ತಾರೆ.
ಇಲ್ಲ ಸರ್, ನಾವೇ ಸ್ವಂತವಾಗಿ ನಾವು ನಮ್ಮ ತಂದೆ ಮತ್ತೆ ನನ್ನ ತಮ್ಮ ಮೂವರು ಸೇರ್ಬಿಟ್ಟು ನಾವೇ ಮಾಡ್ತಾ ಇದೀವಿ ಸರ್. ಯಾವುದೇ ಒಂದು ಲೇಬರ್ ಹಾಕೊಂಡಿಲ್ಲ.
ಓಕೆ, ಶೆಡ್ಗಳು ನಾವೆಲ್ಲ ನೋಡ್ತಾ ಇದೀವಿ. ಸೊ ಒಂದೊಂದ್ ಶೆಡ್ ಅಲ್ಲಿ ಯಾವ್ಯಾವ ಹಂದಿಗಳನ್ನು ನೀವು ಹಾಕೊಂಡಿದ್ದೀರಾ ಅಂತ, ಸೊ ಯಾವ್ಯಾವ ರೀತಿ ಅದನ್ನ ಡಿವೈಡ್ ಮಾಡ್ಕೊಂಡಿದ್ದೀರಾ?
ಸರ್, ಇದು ಬಂದು ಪ್ರೆಗ್ನೆಂಟ್ ಹಂದಿ. ಇದು 2.5 ತಿಂಗಳು ಪ್ರೆಗ್ನೆಂಟ್ ಇದು. ಈ ಕಡೆ ಇರೋದು ಬಂದು ಮರಿ, ಹಾಗಾಗಿ ಇದನ್ನ ಸಪರೇಟ್ ಇಟ್ಟಿದೀವಿ. ಇದು ಮರಿನ ಸಪರೇಟ್ ಇಟ್ಟಿದೀವಿ. ಇದು ಕಟಿಂಗ್ಸ್ ಹಾಕಿರೋದು, ಮರಿಗಳು ಸಪರೇಟ್ ಇಟ್ಟಿದೀವಿ.
ಒಂದು ಹಂದಿ ಒಂದು ಅಂದಾಜು ಎಷ್ಟು ಮರಿ ಹಾಕ್ಬೋದು ಅಂತ ನಿಮ್ಮ?
ಸರ್, ಒಂದ್ ಹಂದಿ ಬಂದು ಫಸ್ಟ್ನೇ ಸಾರಿ ಮರಿ ಹಾಕಿದ್ರೆ ಒಂದು 6ರಿಂದ 8 ಮರಿ ಹಾಕುತ್ತೆ ಸರ್. ಆ ನಂತರ ನೆಕ್ಸ್ಟ್ ಇನ್ನು ಮತ್ತೆ ಇನ್ನೊಂದ್ ಸಾರಿ ಇನ್ನ ನೆಕ್ಸ್ಟ್ ಸಾರಿಯಿಂದನ 10, 12, 15, 18ರವರೆಗೂ ಹಾಕುತ್ತೆ. ನೋಡಿ ಸರ್, ಇದು ಇಷ್ಟು ಮರಿ 12 ಮರಿ ಇದೆ.
ಸೊ ಇವು
ಫಸ್ಟ್ನೇ ಬ್ಯಾಚ್ ನನಗೆ 2ರಿಂದ 12 ಮರಿ ಇದೆ ಸರ್.
ಓಕೆ ಓಕೆ. ಒಟ್ಟು ತೂಕ ಎಷ್ಟು ಬರ್ಬೋದು ಅಂತ, ಒಂದು ಹಂದಿ ಎಷ್ಟು ತೂಕ ಬರ್ಬೋದು, ಆಮೇಲೆ ಯಾವ್ಯಾವ ಸ್ಥಳಗಳಿಗೆ ನೀವು ಅದನ್ನ ಮಾರಾಟ ಮಾಡ್ತೀರಾ?
ಸರ್ ಒಂದ್ ಹಂದಿ ಬಂದು ಇದಿದೆಯಲ್ಲ, ಇದು ಒಂದು ಕ್ವಿಂಟಾಲು 30 ಕೆಜಿಯಿಂದ 1.5 ಕ್ವಿಂಟಾಲು 2 ಕ್ವಿಂಟಾಲ್ ವರೆಗೂ ಇದೆ. ಮತ್ತೆ ಇದು ನಮ್ದು ಮಾರ್ಕೆಟ್ ಬಂದು ಬೆಂಗಳೂರು ಮತ್ತೆ ಬೆಂಗಳೂರು, ಆಸ್ಟ್ರೇಲಿಯಾ ಮತ್ತೆ ನಾಗಾಲ್ಯಾಂಡ್ ಎಲ್ಲ ಹೋಗುತ್ತೆ ಸರ್. ಮಾರ್ಕೆಟ್ ಇಂದು ಚೆನ್ನಾಗಿದೆ ಸರ್ ಮಾರ್ಕೆಟ್.
ಸೊ ಡೂರಾಕ್ ತಳಿನೇ ನೀವು ಮೇಂಟೈನ್ ಮಾಡಿ, ಬೇರೆ ಯಾವುದೇ ತಳಿ ಇಲ್ಲ, ಒಂದೇ ತಳಿ?
ಡೊರಾಕ್ ತಳಿನೇ ನಾವು ಮೇಂಟೈನ್ ಮಾಡ್ತಾ ಇದೀವಿ ಸರ್. ನಾವು ಬೇರೆ ಯಾವುದೇ ತಳಿ ಇಲ್ಲ ಸರ್ ನಮ್ಮಲ್ಲಿ.
ಒಂದೇ ತಳಿ. ಓಕೆ. ಅವನ ಬಗ್ಗೆ ಒಂದೆರಡು ಮಾತುಗಳಿದೆ, ಏನು ಕಾಯಿಲೆಗಳು ಬರುತ್ತೆ ಆ ತರ ಎಲ್ಲ ಒಂದಿದೆ, ಸೊ ಬ್ರೈನ್ ಫೀವರ್ ಎಲ್ಲ ಬರುತ್ತೆ ಅಂತಲ್ಲ, ಸೊ ಅದ್ರ ಬಗ್ಗೆ ನೀವೇನು ಅಭಿಪ್ರಾಯ ಹೇಳ್ತೀರಿ?
ಸರ್, ಅದು ಚೆನ್ನಾಗಿ ಇದು ಬೇಯಿಸಿ ತಿನ್ನೋದ್ರಿಂದನ ಯಾವುದೇ ಒಂದು ಕಾಯಿಲೆ ಬರಲ್ಲ ಸರ್. ಅದು ಇನ್ನೂ ಆರೋಗ್ಯಕ್ಕೆ ಒಳ್ಳೇದು. ಪೈಲ್ಸ್ ಮತ್ತೆ ನಾನಾ ಕಾಯಿಲೆಗಳಿಗೆ ಅದೇ ಒಂದು ದೊಡ್ಡ ಮೆಡಿಸಿನ್ ಆಗಿದೆ ಸರ್ ಇವತ್ತಿನ ಕಾಲದಲ್ಲಿ. ಹಾಗಾಗಿನ ಹಂದಿ ಮಟನ್ ತಿನ್ನೋದ್ರಿಂದನೇ ಯಾವುದೇ ಒಂದು ತೊಂದರೆ ಇಲ್ಲ.
ಓಕೆ, ಅಂಶ ಸಿಗುತ್ತೆ ಅಂತ ಹೇಳ್ತೀರಿ.
ಒಳ್ಳೆ ಉತ್ತಮ ಪೋಷಕಾಂಶ ಸಿಗುತ್ತೆ ಸರ್.
ಓಕೆ
ಆರೋಗ್ಯಕ್ಕೆ ಯಾವುದೇ ಒಂದು ತೊಂದರೆ ಇರಲ್ಲ
ಓಕೆ. ಸೊ ಕೊನೆಯದಾಗಿ ಈಗ ನಾವು ಹಂದಿ ಸಾಕ್ಬೇಕು ಅಂತ ಮುಂದೆ ಬರೋಂತವ್ರಿಗೆ, ಸೊ ನೀವು ಏನ್ ಅವ್ರಿಗೆ ಹೇಳ್ತೀರಿ ಅಂತ, ಏನಾರು ಅವ್ರಿಗೆ ಸಂದೇಶ ಕೊಡ್ತೀರಾ ಹೇಳಿ.
ಸರ್. ನಾವು ಮಾಡ್ತೀವಿ ಅಂತ ಅಂದು ಬಂದ್ರೆ ಮಾಡ್ಕೋಬಹುದು ಸರ್. ಅವರ ಮನಸ್ಸಿಗೆ ಡಿಪೆಂಡ್ ಸರ್ ಅದು. ನಾವು ಮಾಡ್ತೀವಿ ಅಂತ ಅಂದ್ರೆ ಮಾಡ್ಬೋದು.
ಸೊ ಯಾರ
ಅವರವರ ಇದಕ್ಕೆ ಅಸಹ್ಯ ಪಡ್ದೇನೆ ಮಾಡ್ಕೋಬೇಕು ಸರ್. ಅಸಹ್ಯ ಪಟ್ರೆ ಯಾವ ಕೆಲಸ ಆಗಲ್ಲ, ಅಸಹ್ಯ ಪಡಂಗಿಲ್ಲ. ಮತ್ತೆ ಲೇಬರ್ ಮೇಲೆ ಡಿಪೆಂಡ್ ಆಗಂಗಿಲ್ಲ. ಲೇಬರ್ ಇಲ್ಲ ಅಂತ ಅಂದ್ರೆ ಹೇಳಿದ್ರೆ ನಾವೇನೆ ಸ್ವಇಚ್ಛೆಯಿಂದ ನಾವೇ ನಿಂತು ಕೆಲಸ ಮಾಡೋ ತರ ಇರ್ಬೇಕು ಸರ್.
ಈಗ ನಮ್ ಜೊತೆ ಇಲ್ಲಿ ಮೇಲ್ಕುಂಟೆಯ ಪಶುವೈದ್ಯಾಧಿಕಾರಿ, ಈ ಬಂದ್ಕುಂಟೆ ಗ್ರಾಮದ ವ್ಯಾಪ್ತಿ ಬರ್ತಕ್ಕಂಥ ಹಾಸ್ಪಿಟಲ್ ಮೇಲ್ಕುಂಟೆ ಗ್ರಾಮದ ಡಾಕ್ಟರ್ ಯೋಗೀಶ್ ಅವರಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಸರ್, ನೀವು ಇಲ್ಲಿ ನಿಮ್ಮ ರೈತ ಇಲ್ಲಿ ಹಂದಿ ಸಾಕ್ತಾ ಇದ್ದಾನೆ, ಸೊ ಇವ್ರ ಜೊತೆ ನೀವು ಯಾವ ರೀತಿ ಒಡನಾಟ ಇಟ್ಕೊಂಡಿದ್ದೀರಾ?
ಸರ್, ಇವರು ಶಿವಕುಮಾರ್ ಅಂತ, ಅದೇ ಇವರ ತಂದೆ ಹೆಸರು ರಾಜಣ್ಣ ಅಂತ.
ಅಲ್ಲ,
ಸೊ ಇವ್ರು ರಾಜಣ್ಣ ಅವರು ನನಗೆ ತುಂಬಾ ಒಡನಾಟಿ. ಇವ್ರದ್ದು ಮೊದಲು ನಾಟಿ ಹಸುಗಳಿದ್ವು, ಒಂದು 2-3 ನಾಟಿ ಹಸುಗಳಿಗೆ ನಾವು ಟ್ರೀಟ್ಮೆಂಟ್ಗೆ ಹೋಗ್ತಾ ಇದ್ವಿ. ಹಂಗೆ ಇವರು ಶಿವಕುಮಾರ್ ತುಂಬಾ ಉತ್ಸಾಹಿ ಯುವಕ. ಸೊ ಒಂದು ಮಾದರಿ ಬೇರೆ ಯುವಕರಿಗೆ ಮಾದರಿಯಾಗಿದ್ದಾರೆ. ಈಗ ಇಲ್ಲಿ ಹಂದಿ ಫಾರಂ ಮಾಡಿ ಹಂದಿನೂ ಸಾಗಾಣಿಕೆನೂ ಮಾಡ್ತಾ ಇದ್ದಾರೆ. ಪಕ್ಕದಲ್ಲಿ ಸ್ವಲ್ಪ ಕೋಳಿದು ಇದು ಮಾಡ್ತಾ ಇದ್ದಾರೆ, ಆಮೇಲೆ ಮೀನುದು ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ಇವರಿಬ್ರು ಮಾದರಿ ರೈತಾಗಿ ಇದ್ ಮಾಡ್ತಾ ಇದ್ದಾರೆ. ಆಮೇಲೆ ಕೆಲವಲ್ಲಿ ಏನನ್ನ ಸಮಸ್ಯೆ ಇದ್ರೆ ನಮ್ಗೆ ಹಿಂಗೆ ಕಾಲ್ ಮಾಡ್ತಾರೆ. ನಾವು ಬಂದು ತುರ್ತು ಚಿಕಿತ್ಸೆ ಏನಾರ ಇದ್ರೆ, ಸಮಸ್ಯೆ ಇದ್ರೆ ಅವ್ರಿಗೆ ಅಲ್ಲೇ ಇತ್ಯರ್ಥ ಮಾಡಿ ಅವರಿಗೆ ಸಲಹೆ ಸೂಚನೆಯನ್ನು ಕೊಟ್ಟು ಕೊಡ್ತಾರೆ.
ಸರ್, ಯಾವ್ದಾದ್ರು ಕಾಯಿಲೆಗಳೇನಾದ್ರು ಇಲ್ಲಿ ಬರ್ತಾ ಇದೆ, ಕಾಣಿಸ್ಕೊಂಡಿದ್ಯಾ ಆ ತರ ಯಾವ್ದಾದ್ರು?
ಇಲ್ಲ, ಕಾಯಿಲೆ ಯಾವ ರೀತಿ ಏನು ಕಾಣಿಸ್ಕೊಂಡಿಲ್ಲ. ಮೇನ್ ಇದ್ರಲ್ಲಿ ಏನ್ ಅನ್ಬೋದು ಅಂದ್ರೆ ಅದು ಪಿಗ್ಲೆಟ್ ಅನಿಮಿ ಅಂತ ನಾವೇನು ಇಂಗ್ಲಿಷ್ ಅಲ್ಲಿ ಕರಿತೀವಿ, ಮೇನು ರಕ್ತಹೀನತೆ ಅಂತ ಏನು ನಾವು ಕರಿತೀವಿ.
ರಕ್ತಹೀನತೆ.
ಇವು ಹುಟ್ಟಿದ ಮರಿಗಳಲ್ಲಿ ಬಹಳ ಕಂಡುಬರುತ್ತೆ. ಹಂಗಾಗಿ ಅದನ್ನ ಚಿಕಿತ್ಸೆ ಮಾಡ್ಕೊಂಡ್ರೆ ತಡೆಗಟ್ಟಬಹುದು.
ಉತ್ಸಾಹಿ ತರ ಯುವಕರಿಗೆ ನೀವು ಸೊ ಏನು ಸಲಹೆ ಕೊಡೋದಕ್ಕೆ ಹೇಳ್ತೀರಿ ಅಂತ?
ಸಲಹೆ ಅನ್ನೋದಕ್ಕಿಂತ ಇವರು ಒಬ್ಬರು ಮಾದರಿ ರೈತರಾಗಿ ಏನು ನಾವು ಬೇರೆ ಪಟ್ಟಣಕ್ಕೆ ಹೋಗಿ ನಾವು ಏನು ದುಡಿಮೆ ಮಾಡ್ಬೇಕು ಅಂತ ಅನ್ಕೊಂಡಿರೋ ಯುವಕರಿಗೆ ಇಲ್ಲೇ ಒಂದು ಬದುಕನ್ನ ಕಟ್ಕೊಂಡಿದ್ದಾರೆ. ಇವರು ಶಿವಕುಮಾರ್ ಒಬ್ಬರು ಮಾದರಿ ಏನು ಯುವಕ ಆಗಿ ಇನ್ನೊಬ್ರಿಗೆ ಸಲಹೆಯನ್ನು ಸೂಚನೆಯನ್ನು ಕೊಟ್ಟಿದ್ದಾರೆ. ಇವ್ರನ್ನ ನೋಡಿ ಇನ್ನೊಬ್ರು ಕಲಿಬಹುದು ಅನ್ನೋದು ಹೇಳ್ಬೋದು ಇದ್ರಲ್ಲಿ.
ಓಕೆ, ಧನ್ಯವಾದಗಳು ಸರ್. ಹಂದಿಯಲ್ಲಿ ಈಗ ವೇಸ್ಟ್ ಇರುತ್ತೆ, ಸೊ ಅದನ್ನ ನೀವು ಯಾವ ರೀತಿ ವಿಲೇವಾರಿ ಮಾಡ್ತೀರಾ ಅಂತ?
ಸರ್, ನಾನು ಗುಂಡಿ ಮಾಡಿದ್ದೀನಿ, ಎರಡು ಗುಂಡಿ ಮಾಡಿದ್ದೀನಿ. ಒಂದು ಗಟ್ಟಿದು ಮತ್ತೆ ಒಂದು ಇದು ನೀರಿಂದ ಅಂತಂದೇಳಿ ಎರಡು ಗುಂಡಿ ಮಾಡ್ಕೊಂಡಿದ್ದೀನಿ. ಗಟ್ಟಿದ್ ಸಪ್ರೇಟ್ ಮಾಡಿ ಅದನ್ನ ಹೊಲಕ್ ಹಾಕೊಂಡು ತೋಟಕ್ಕೆ ಹಾಕೊಂತೀನಿ. ಈ ನೀರಿಂದ ವಾಶ್ ಮಾಡಿದ ನೀರಿಂದ ಗುಂಡಿ ಮಾಡಿದ್ದೀನಿ. ಆ ಗುಂಡಿಯಿಂದನ ಹೊಲಕ್ಕೆ ಬೆಳೆಗಳಿಗೆ ಇದ್ ಮಾಡ್ಕೊಂಡಿದ್ದೀನಿ ಸರ್ ನಾನು.
ಶಿವಕುಮಾರ್ ಅವರೇ, ನಿಮ್ಮ ಒಂದು ಹಂದಿ ಸಾಕಾಣಿಕೆ ಒಂದು ಉದ್ಯಮ ಚೆನ್ನಾಗಿ ಬೆಳೀಲಿ. ಸೊ ನಮ್ಮ ಇಲಾಖೆಯಿಂದ ಏನೇನು ಸೌಲಭ್ಯ ಸಿಗುತ್ತೆ ಎಲ್ಲ ಕೊಡಕ್ ನಾವು ಬದ್ಧರಾಗಿರ್ತೀವಿ. ಸೊ ಅದೇ ರೀತಿ ನಿಮ್ಮ ಒಂದು ಉದ್ಯಮ ಚೆನ್ನಾಗಾಗ್ಲಿ ಅಂತ ನಾನು ಆಶಿಸ್ತೀನಿ.
Okay sir, thank you sir.
ಇಷ್ಟೊತ್ತರೆಗೂ ನಮ್ಮ ಶಿವಕುಮಾರ್ ಅವರು ಬಂದಕುಂಟೆ ಗ್ರಾಮದ ಒಬ್ಬ ನಿವಾಸಿ, ತುಂಬಾ ಒಂದು ಒಳ್ಳೆಯ ರೀತಿಯಿಂದ ಹಂದಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ.
ಗಾಡಿ ಬ್ಯಾಗ್ನಾಗ ಐತಿ ಸೈಡ್ ದೊಡ್ಡದು.
ಒಂದು ಒಳ್ಳೆಯ ಲಾಭದಾಯಕದ ಒಂದು ಉದ್ಯಮ, ಯಾವುದೇ ಒಂದು ಅಸಹ್ಯ ಪಡದಂಗೆ ಇದನ್ನ ಮಾಡ್ತಾ ಇದ್ರೆ ಒಳ್ಳೆಯ ಲಾಭದಾಯಕ ಇದೆ ಅಂತಕ್ಕಂಥದ್ದನ್ನ ಇವರು ಪ್ರೂವ್ ಮಾಡ್ಕೊಂಡಿದ್ದಾರೆ. ಹೆಚ್ಚು ಜನ ಸಾಕದೆ ಇರೋದ್ರಿಂದ ಸೊ ಇದು ಒಂದು ಮಾರ್ಕೆಟಿಂಗ್ ವ್ಯವಸ್ಥೆ ತುಂಬಾನೇ ಚೆನ್ನಾಗಿ ಅನುಕೂಲ ಆಗ್ತಾ ಇದೆ. ಸೊ ಇದರ ಲಾಭವನ್ನು ಎಲ್ಲರೂ ಪಡ್ಕೊಂಡು ಸೊ ನಮ್ಮ ಇಲಾಖೆಯಿಂದ ಸಿಗುವ ಎಲ್ಲ ಸೌಲಭ್ಯಗಳನ್ನು ನೀವು ಕೊಡಲು ನಾವು ಬದ್ಧರಾಗಿದ್ದೀವಿ ಅಂತ ಹೇಳ್ತೀವಿ. ಧನ್ಯವಾದ.